ಏನಿವತ್ತು ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಭಾರತಿನಗರ ಗ್ರಾಮದಲ್ಲಿ ಏನು ರೆವಿನ್ಯೂ ಸೈಟು ಅನಧಿಕೃತ ಇರ್ಬೋದು, ಅಧಿಕೃತ ಇರ್ಬೋದು, ಎಲ್ಲಿ ಮನೆಗಳು ಕಟ್ಕೊಂಡು ವಾಸ ಇದ್ದಾರೆ, ಶಾಶ್ವತವಾಗಿ ಇಲ್ಲಿ ವಾಸ ಇರೋ ಅಂಥವ್ರಿಗೆ ಎಷ್ಟೋ ಖಾತೆಗಳು ಸಿಗದೇ ಇರೋ ಅಂಥ ಸಮಯದಲ್ಲಿ ಇಲ್ಲಿನ ಕಂದಾಯ ಸಚಿವರು, ಜನಪ್ರಿಯ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಒಂದು ಉತ್ತಮವಾದ ಒಂದು ನಿರ್ಧಾರನ ತಗೊಂಡು ಎಲ್ಲರಿಗೂ ಕೂಡ ಬಿ ಖಾತೆ ಕೊಡಬೇಕು ಅಂತೇಳಿ ತೀರ್ಮಾನ ಆಗಿರೋ ಅಂಥದ್ದು. ಇವತ್ತು ಮನೆ ಮನೆಗೂ ಖಾತೆ ಏನು ಅಧಿಕಾರಿಗಳು ಯಾವತ್ತು ನಮ್ಮ ಗ್ರಾಹಕರು ಅಧಿಕಾರಿಗಳನ್ನ ಹುಡ್ಕೊಂಡೋಗಿ ಖಾತೆಗಳು ಮಾಡಿಸ್ಕೊಬೇಕಾದಂಥ ಸಂದರ್ಭ ಇತ್ತು. ಇವತ್ತು ಅಧಿಕಾರಿಗಳೇ ಗ್ರಾಹಕರ ಬಾಗಿಲಿಗೆ ಬಂದು ಖಾತೆ ಮಾಡಿಕೊಡ್ತೀವಿ, ನಿಮ್ಮ ಡಾಕ್ಯುಮೆಂಟ್ ನಿಮ್ಮ ಹತ್ರ ಏನಿದೆ ಅದನ್ನು ಕೊಡಿ, ಇಲ್ಲದೇ ಇರೋವಂಥದ್ದನ್ನು ನಾವು ಗುರುತಿಸಿ ಅಧಿಕೃತವಾಗಿ ಖಾತೆ ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ ಅಂತೇಳಿ ಮನೆ ಮನೆಗೂ ಬಂದು ಗ್ರಾಹಕರಿಗೆ ಖಾತೆ ಮಾಡ್ಕೊಡೋಂಥ ಕೆಲಸನ ಮಾಡ್ತಿದ್ದಾರೆ. ಈಗ ಈ ಕಾರ್ಯಕ್ರಮವನ್ನು ತಂದುಕೊಟ್ಟಂಥ ನಮ್ಮ ಕೃಷಿ ಸಚಿವರಿಗೆ ನಾವು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇಲ್ಲಿನ ಅಧಿಕಾರಿಗಳಿರ್ಬೋದು, ಜನಪ್ರಿಯ ಪ್ರತಿನಿಧಿಗಳಿರ್ಬೋದು, ಇವತ್ತು ಜನ ಒಂದು ಖಾತೆಗಳಿಲ್ಲ, ಯಾವುದೇ ಒಂದು ಮಕ್ಕಳು ಎಜುಕೇಷನ್ಗೋಸ್ಕರ ಏನಾದರೂ ಒಂದು ಲೋನ್ ತೊಗೊಬೇಕಂದ್ರೆ ಆಗೋದಿಲ್ಲ. ಮತ್ತು ಅದನ್ನು ಏನಾದರೂ ಮಕ್ಕಳು ಮದುವೆ ಇರ್ಬೋದು, ಇಲ್ಲ ಹೊಸ ಮನೆ ಕಟ್ಟಲಿಕ್ಕೆ ಒಂದು ಮಾರಾಟ ಮಾಡಬೇಕು ಅಂದರೆ ಮಾರಾಟ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಏನಾದರೂ ದಲ್ಲಾಳಿಗಳು ಮಧ್ಯೆ ಬಂದು ನಾನು ಖಾತೆ ಮಾಡಿಸ್ಕೊಡ್ತೀನಿ ಇಪ್ಪತ್ತು ಸಾವಿರ ಕೊಡಿ ಅಂತ ಹೇಳೋದು, ಸುಳ್ಳು ಪಳ್ಳಿ ಹೇಳಿ ಬರೀ ನೈನ್ ಲೆವೆನ್ ಹಾಕ್ಸೋಂಥದ್ದು, ಯಾವುದು ಅಲ್ಲಿ ಪುಸ್ತಕದಲ್ಲಿ ಎಂಟ್ರಿ ಇರುತ್ತೋ ಇರಲ್ವೋ, ಇಂದ ಇಲ್ಲ ಅಂತಂದ್ರೂ ಇವರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವಸೂಲಿ ಮಾಡ್ತಾಯಿದ್ರು. ಅದು ಅಧಿಕಾರಿಗಳಿಗೆ ಸೇರ್ತಾ ಇತ್ತೋ ಸೇರ್ತಾ ಇರಲಿಲ್ವೋ, ಬಟ್ ಎಲ್ಲರಿಗೂ ತೊಂದರೆ ಆಗ್ತಿದ್ದು ಇಲ್ಲಿ ಗ್ರಾಹಕರಿಗೆ. ಅದನ್ನು ತಪ್ಪಿಸ್ಬೇಕು, ಎಲ್ಲರಿಗೂ ಸರಿಸಮವಾಗಿ ಒಂದು ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಸಮಾನತೆ ಬಿ ಖಾತೆ ಸಿಗಬೇಕು ಅಂತೇಳಿ ಪುರಸಭೆ ವ್ಯಾಪ್ತಿನಲ್ಲಿ ಇವತ್ತು ಈ ಅರಿವು ಮೂಡಿಸೋಂಥ ಕೆಲಸ ಮಾಡಿ ಬಿ ಖಾತೆ ಮಾಡೋಂಥದ್ದನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಕೃಷಿ ಸಚಿವರಿಗೆ ನಾನು ತುಂಬ ಹೃದಯದ ಧನ್ಯವಾದ ಅಂತ ತಿಳಿಸ್ತೀನಿ.